Everyone, welcome back to my YouTube channel. So ನಾನು ನಿಮಗೆ ಇವತ್ತು ಒಂದು work from home job update ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಲೈಕ್ ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. So this video is only for education purpose ಆಗಿರುತ್ತೆ. ಇದು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ಇನ್ಫಾರ್ಮೇಷನ್ ತೊಗೊಂಡು ಇಲ್ಲಿ ನಾನು ಅಪ್ಡೇಟ್ ಕೊಡ್ತಾ ಇರೋದು. ಮತ್ತು ಇಲ್ಲಿ ಯಾವುದೇ ರೀತಿ ಜಾಬಲ್ಲಿ ನಿಮ್ಗೆ ಏನಾದ್ರು ಅಮೌಂಟ್ ಕೇಳಿದ್ರೆ ಯಾವುದೇ ರೀತಿ ಅಮೌಂಟ್ನ ಕೂಡ ಎಲ್ಲೂ ಕೊಡಬೇಡಿ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಜಾಬ್ದು ಏನೋ ಏನೇನು ರಿಕ್ವೈರ್ಮೆಂಟ್ ನೋಡೋಣ.
ಈ ಜಾಬ್ ಬಂದ್ಬಿಟ್ಟು ನೆಕ್ಸ್ಟ್ ವೇವ್ ಕಡೆಯಿಂದ ಇವರು business development associate like Kannada work from home ರೋಲ್ಗೆ higher ಮಾಡ್ತಿದ್ದಾರೆ. ಜಸ್ಟ್ ಒನ್ ಡೇ ಆಗಿದೆ ಅಷ್ಟೇ ಇವ್ರದ್ದು ಅಪ್ಲಿಕೇಶನ್ ಬಿಟ್ಟು. ನೋಡಿ, ಇಲ್ಲಿ be an early applicant, ಬೇಗ ಬೇಗ ಅಪ್ಲೈ ಮಾಡಿ ಅಂತ ಕೂಡ ಹೇಳ್ತಿದ್ದಾರೆ. ಯಾಕೆಂದರೆ ಇನ್ನೂ ಯಾರು ಕೂಡ ಅಪ್ಲೈ ಮಾಡಿಲ್ಲ ಈ ಜಾಬ್ಗೆ. ಸೊ ಇಲ್ಲಿ ನೋಡೋದಾದ್ರೆ like 1 to 2 years of experience ಕೇಳಿದ್ದಾರೆ. ಲೈಕ್ 6 ಮಂತ್ಸ್ ಎಕ್ಸ್ಪೀರಿಯನ್ಸ್ ಇದ್ದರೂ ಓಕೆ, ಅಥವಾ ಇಲ್ಲಿ ಎಕ್ಸಲೆಂಟ್ Kannada ಕಮ್ಯುನಿಕೇಷನ್ ಇದ್ದರೂ ಅಪ್ಲೈ ಮಾಡ್ಬೋದು ಅಂತ ಹೇಳಿದ್ದಾರೆ. ಇಲ್ಲಿ ನೋಡೋದಾದರೆ ನಮ್ಮ ರೋಲ್ ಮೇಯ್ನಾಗಿ guide student in career decision ಮತ್ತು ಕನ್ಸಲ್ಟೆಂಟ್ ಮಾಡೋದವ್ರನ್ನ, ಮತ್ತು ಸೇಲ್ಸ್ ಮ್ಯಾನ್ ಸೈಕಲ್ನ ಮ್ಯಾನೇಜ್ ಮಾಡೋದು, ಮತ್ತು ಇಲ್ಲಿ ಡೇಟಾಬೇಸ್ ಕೂಡ ಮ್ಯಾನೇಜ್ ಮಾಡೋದಾಗಿರುತ್ತೆ. ಇಲ್ಲಿ 25 ವೇಕೆನ್ಸಿ ಇದೆ ಅಂತ ಈ ರೋಲ್ಗೆ. Total 3 to 6 LPA per annum ಕೇಳ್ತಿದ್ದಾರೆ ಅಂತಂದರೆ ಸ್ಯಾಲ್ರಿ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಇದು ಆಫೀಸ್ ಬಂದ್ಬಿಟ್ಟು ಬ್ಯಾಂಗ್ಳೂರಲ್ಲಿದೆ. ಇದು ರಿಮೋಟ್ ಪೊಸಿಷನ್ಗೆ ಹೈಯರ್ ಮಾಡ್ತಾ ಇರೋದು. ಇಲ್ಲಿ ಸ್ಕಿಲ್ಸ್ ನೋಡೋದಾದರೆ ಲೈಕ್ ಟೆಲಿ ಸೇಲ್ಸ್ ಇರಬೇಕು ಮತ್ತು ಫ್ರೆಷರ್ಸ್ ಆಗಿದ್ರು ಓಕೆ ಅಂತ ಕೂಡ ಇಲ್ಲಿ ಹಾಕಿದ್ದಾರೆ ನೋಡಿ. ಇಲ್ಲಿ ಸ್ಟೂಡೆಂಟ್ ಕೌನ್ಸಿಲಿಂಗ್ ಸ್ಕಿಲ್ಸ್ ಇರಬೇಕು, ಪ್ರೀ ಸೇಲ್ಸ್ ಇರಬೇಕು ಮತ್ತು ಬಿಸ್ನೆಸ್ ಡೆವಲಪ್ಮೆಂಟ್ ಸ್ಕಿಲ್ಸ್ ಕೂಡ ಇರಬೇಕು ಮೇಯ್ನಾಗಿ ಇಲ್ಲಿ. ಇನ್ನು ಅದರ್ ಸ್ಕಿಲ್ಸ್ ಬಂದ್ಬಿಟ್ಟು ಇನ್ಬೌಂಡ್ ಸೇಲ್ಸ್ ಮತ್ತು ಟೆಲಿಸ್ ಕಾಲಿಂಗು ಮತ್ತು ಔಟ್ಬೌಂಡ್ ಅಂತಂದರೆ ಬರೋ ಕಾಲ್ಸ್ನ ರಿಸೀವ್ ಮಾಡಿ ಮಾತಾಡೋದಿರ್ಬೇಕು, ಮಾತಾಡೋ ಕೆಪಾಸಿಟಿ ಇರಬೇಕು ಅಂತ ಹೇಳಿದ್ದಾರೆ. ಇನ್ನು Job Description ನೋಡಿದ್ರೆ ನಾವು ಏನು ಮಾಡ್ತೀವಿ ಅಂತಂದರೆ, you are ideal for this role if ಅಂತಂದರೆ you are interested in guiding student with their career decision ಅಂತಂದರೆ ಸ್ಟೂಡೆಂಟ್ಸ್ಗಳಿಗೆ ಕೆರಿಯರ್ ಡಿಸಿಷನಲ್ಲಿ ಗೈಡ್ ಮಾಡೋ ಅಂಥದ್ದು ಇಂಟ್ರೆಸ್ಟ್ ಇದ್ದರೆ ಅವರು ಬೆಸ್ಟು ಫಿಟ್ಟು ಅಂತ ಹೇಳ್ತಿದ್ದಾರೆ. You have a empathy to address all the queries regarding Nxtwave course for potential learner and help them making a decision faster. ಅಂತಂದರೆ ನೆಕ್ಸ್ಟ್ ವೇವ್ ಅನ್ನೋದು ಒಂದು ಎಜುಕೇಷನ್ ಪ್ಲ್ಯಾಟ್ಫಾರ್ಮ್ ಆಗಿರುತ್ತಲ್ಲ, ಸೊ ಆ ಪ್ಲ್ಯಾಟ್ಫಾರ್ಮ್ ಬಗ್ಗೆ ಏನಾರು ಡೌಟ್ ಇದ್ದರೆ, ಏನಾದರೂ ಕೇಳಿದ್ರೆ ಅದಕ್ಕೆ ಸಜೆಸ್ಟ್ ಮಾಡೋರು ಮಾಡಬೇಕಾಗಿರುತ್ತೆ ಇಲ್ಲಿ. You have a proven experience of direct interaction with the customer ಅಂತ ಅಂದರೆ ಅಲ್ಲಿ ಕಸ್ಟಮರ್ಸ್ ಜೊತೆ ಮಾತಾಡಿ ಏನಾದ್ರು ಎಕ್ಸ್ಪೀರಿಯನ್ಸ್ ಇದ್ದರೆ ಬೆನಿಫಿಟೆಡ್ ಅಂತ ಅನ್ನೋ added advantage, it not mandatory. You are looking to work in the environment of high growth startup ಆ ಥರ ಇದ್ದರೆ ಓಕೆ. ಅಂತಂದರೆ ಸ್ಟಾರ್ಟಪ್ಪಲ್ಲಿ ಏನಾದ್ರು ವರ್ಕ್ ಮಾಡಬೇಕು ಅಂತ ಇದ್ದರೆ ನೀವು ಈ ಜಾಬ್ಗೆ ಅಪ್ಲೈ ಮಾಡ್ಬೋದು. ಮತ್ತು ಇಲ್ಲಿ 6+ month or above experience in particular with the edtech sector is advantages. It is not mandatory, but is advantage. Even freshers ಕೂಡ ಅಪ್ಲೈ ಮಾಡ್ಬೋದು. It is mandatory ಅಂತ ಕೊಟ್ಟಿದ್ರೆ ಲೈಕ್ ನಾವು ಫ್ರೆಷರ್ಸ್ ಅಪ್ಲೈ ಮಾಡೋಕ್ಕಾಗ್ತಿರ್ಲಿಲ್ಲ. It is advantages ಅಂತ ಕೊಟ್ಟಿದ್ರೆ ಇವನ್ ಫ್ರೆಷರ್ಸ್ ಕೂಡ ಅಪ್ಲೈ ಮಾಡ್ಬೋದು. What will be doing ಅಂತ ನೋಡೋದಾದರೆ, ಅಂತಂದರೆ ಏನು ವರ್ಕ್ ಮಾಡ್ತೀವಿ ಅಂತಂದರೆ, acting as a mentor and guide, being a source of career advice for potential learner. ಅಂತಂದರೆ ಲರ್ನರ್ಸ್ ಇರ್ತಾರಲ್ಲ, ಅವ್ರಿಗೆ ಗೈಡಾಗಿ ನಾವು ಇಲ್ಲಿ ಆ್ಯಕ್ಟ್ ಮಾಡ್ತೀವಿ. ಕೌನ್ಸಿಲಿಂಗ್ ಲರ್ನರ್ ಪರ್ಸ್ಪೆಕ್ಟಿವ್ ಮತ್ತು ಆಫರಿಂಗ್ ಕೆರಿಯರ್ ಆಬ್ಜೆಕ್ಟ್ ಅಂತಂದರೆ ಅವ್ರದ್ದು ಏನು ಕೆರಿಯರ್ ಆಬ್ಜೆಕ್ಟ್ ಇರುತ್ತೆ ಅದ್ರ ತಕ್ಕನಾಗೆ ಕೋರ್ಸ್ನ ಕೂಡ ನಾವು ಸಜೆಸ್ಟ್ ಮಾಡಬೇಕಿಲ್ಲಿ. ಮತ್ತು ಇಲ್ಲಿ establish effectiveness and uniqueness of CC ಅಂತಂದರೆ ಅವ್ರ ಪ್ರೋಗ್ರಾಮ್ದು ಎಫೆಕ್ಟಿವ್ನೆಸ್ ಅಂದರೆ ಫಸ್ಟು ನೀವು ತಿಳ್ಕೊಂಡಿರ್ಬೇಕು ಅದ್ರದ್ದು, ಆಮೇಲೆ ಬೇರೆಯವ್ರಿಗೆ ಗೈಡ್ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ taking responsibilities for the entire sale closing life cycle ಅಂತ ಅಂದರೆ ಈಗ ಒಬ್ಬರು ಕಾಲ್ ಮಾಡೋದಾಗಲಿ, ಅವ್ರದ್ದು ಕೋರ್ಸ್ ಪರ್ಚೇಸ್ ಮಾಡೋದಾಗಲಿ, ಅವ್ರ ಲರ್ನಿಂಗ್ ಪ್ರೋಸೆಸ್ಸು ಅದೆಲ್ಲ ಒಬ್ರದ್ದು ಎಂಟೈರ್ ರೆಸ್ಪಾನ್ಸಿಬಿಲಿಟೀಸ್ ತೊಗೋಬೇಕಾಗಿರುತ್ತೆ. ಲೈಕ್ ಇಲ್ಲಿ ಫೋನ್ ಕಾಲ್ ಮಾಡೋದಾಗಲಿ, ವೀಡಿಯೋ ಕಾಲ್ ಮಾಡೋದಾಗಲಿ, ಅಥವಾ ಪ್ರಾಡಕ್ಟ್ ಡೆಮಾನ್ಸ್ಟ್ರೇಟ್ ಮಾಡೋದಾಗಲಿ, ಪ್ರಾಡಕ್ಟ್ ಬಗ್ಗೆ ಇನ್ಫಾರ್ಮೇಷನ್ ಕೊಡೋದಾಗಲಿ, ಮತ್ತು ಸೇಲ್ಸ್ ಕ್ಲೋಸ್ ಮಾಡೋದಾಗಲಿ, ಮತ್ತು ಅವ್ರ ಜೊತೆ ಒಳ್ಳೆ ರಿಲೇಷನ್ಶಿಪ್ ಇಟ್ಕೊಳ್ಳೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ಮತ್ತು ಇಲ್ಲಿ maintaining a detailed database for the all the interaction with the lead and providing constant feedback and the quality of the leads to respective team ಅಂತಂದರೆ ಯಾವ ಥರ ಈಗ ಒಬ್ಬರು ಕಾಲ್ ಮಾಡಿರ್ತಾರೆ ಅಂದ್ಕೊಳ್ಳಿ, ಅವರು ಏನಾದ್ರು ಸೆಲೆಕ್ಟ್ ಅಂತಂದ್ರೆ ಇಂಟ್ರೆಸ್ಟ್ ಇದೆಯಾ ನಮ್ಮ ಪ್ರಾಡಕ್ಟ್ನ ಪರ್ಚೇಸ್ ಮಾಡೋಕ್ಕೆ, ಅದನ್ನೆಲ್ಲ ಎವ್ರಿಥಿಂಗ್ ನಾವು ಡೇಟಾಬೇಸಲ್ಲಿ ಮ್ಯಾನೇಜ್ ಮಾಡಬೇಕಾಗುತ್ತೆ. ಇಲ್ಲಿ ಇವನ್ ಅವ್ರು SQL use ಮಾಡ್ಬೋದು ಅಥವಾ ಎಕ್ಸೆಲ್ ಯೂಸ್ ಮಾಡ್ಬೋದು. ಮತ್ತು carrying weekly revenue and enrolment targets ಕೂಡ ಇರುತ್ತೆ, ಅದನ್ನ ಅಚೀವ್ ಕೂಡ ಮಾಡಬೇಕು ಅಂತ ಹೇಳಿದ್ದಾರೆ. ಇನ್ನು what are we looking for ಅಂತ ನೋಡೋದಾದರೆ ಯಾವ ಥರ ಕ್ಯಾಂಡಿಡೇಟ್ನ ನೋಡ್ತಿದ್ದಾರೆ ಅಂದರೆ ಇಂಡಿವಿಜುವಲ್ ವಿತ್ ಎಕ್ಸಲೆಂಟ್ ಕನ್ನಡ ಅಂತಂದರೆ ಕನ್ನಡ ಮಾತಾಡೋಕ್ಕೆ ಬರಲೇಬೇಕು, ಕಮ್ಯುನಿಕೇಷನ್ ಸ್ಕಿಲ್ಸು ಮತ್ತು ಇಂಟರ್ಪರ್ಸ್ನಲ್ ಸ್ಕಿಲ್ಸ್ ಎಬಿಲಿಟಿ ಇರೋದು ಅಪ್ಲೈ ಮಾಡಿ ಅಂತ. Highly dedicative individual who are hard working and extremely determined ಅಂತಂದರೆ ಹಾರ್ಡ್ ವರ್ಕಿಂಗ್ ಇಂಡಿವಿಜುವಲ್ ಇದ್ದರೆ ಮತ್ತು ಡಿಟರ್ಮೈನ್ ಆಗಿರೋ ಒಂದು ಕೆಲಸಕ್ಕೆ ಅವರು ಅಪ್ಲೈ ಮಾಡ್ಬೋದು. ಮತ್ತು ರಿಲೇಬಲ್ ಆ್ಯಂಡ್ ಟ್ರಸ್ಟ್ವರ್ತಿ ಇಂಡಿವಿಜುವಲ್ ಅಂತ ಅಂದರೆ ರಿಲೇಬಲ್ ಅಂತಂದರೆ ಒಂದು ಕೆಲಸಕ್ಕೆ ಸ್ಟಿಕ್ ಆನ್ ಆಗಿರೋ ಅಂತಂದರೆ ಪದೇ ಪದೇ ಕೆಲಸ ಸ್ವಿಚ್ ಮಾಡ್ದಲೇ ಇರೋವಂಥವ್ರು ಅಪ್ಲೈ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಮತ್ತು people with a systematic approach to building sales funnels ಮತ್ತು ಫೀಡ್ಬ್ಯಾಕ್ ಅಂತಂದರೆ ಸೇಲ್ಸ್ ಮಾಡೋದು, ಅದ್ರ ಫೀಡ್ಬ್ಯಾಕ್ ತಗೊಳ್ಳೋದು, ಅದನ್ನೆಲ್ಲ ಪ್ರಿಯಾರಿಟೈಸ್ ಮಾಡೋ ಟಾಸ್ಕ್, ಆ ಥರ ಕ್ಯಾಂಡಿಡೇಟ್ ಬೆನಿಫಿಟೆಡ್ ರೋಲ್ಗೆ ಅಂತ ಹೇಳಿದ್ದಾರೆ. ಮತ್ತು ಎಲ್ಲಿ ಸೇಲ್ಸ್ ಮೈಂಡ್ಸೆಟ್ ಕೂಡ ಇರಬೇಕು ಮತ್ತು ಕಮ್ಯುನಿಕೇಷನ್ ಕೂಡ ಮಾಡಬೇಕಾಗಿರುತ್ತೆ ಕಸ್ಟಮರ್ಸ್ ಜೊತೆ. ಮತ್ತು passion for delivering highest level of customer service at all time ಅಂತಂದರೆ ಕಸ್ಟಮರ್ಸ್ಗೆ ಸರ್ವಿಸ್ನ ಪ್ರೊವೈಡ್ ಮಾಡೋರು ಆಲ್ ಟೈಮ್ ಅಂಥವ್ರನ್ನ ನೋಡ್ತಿದ್ದೀವಿ ಅಂತ ಕೂಡ ಮೆನ್ಷನ್ ಮಾಡೋರು ಇಲ್ಲಿ.
ಇನ್ನು ನೋಡೋದಾದ್ರೆ language, native speaker of Kannada ಅಂದರೆ Kannada ಮಾತಾಡೋಕ್ಕೆ ಬರೆಯೋಕ್ಕೆ ಬರೋರನ್ನ ಮೇಯ್ನಾಗಿ ನೋಡ್ತಾ ಇದ್ದಾರೆ. ಮತ್ತು proficiency in English will be advantages, English ಸ್ವಲ್ಪ ಗೊತ್ತಿರೋ ಅಡ್ವಾಂಟೇಜಸ್ಸು. ಬಟ್ ಇಲ್ಲಿ ಮೇನ್ Kannada ಮಾತಾಡೋಕ್ಕೆ ಬರೆಯೋಕ್ಕೆ ಬರಬೇಕು. ಇಲ್ಲಿ 6 ಲ್ಯಾಕ್ವರೆಗೂ ಅರ್ನ್ ಮಾಡ್ಬೋದು, like 3.6 LPA fixed salary ಇರುತ್ತೆ. ಆಮೇಲೆ ಪರ್ಫಾರ್ಮೆನ್ಸ್ ಬೇಸ್ಡ್ ಇನ್ಸೆಂಟಿವ್ಸ್ ಕೂಡ ಇರುತ್ತೆ ಅಂತ ಹೇಳಿದ್ದಾರೆ. ಇದು ವರ್ಕ್ ಫ್ರಮ್ ಹೋಮ್ ಆಗಿರುತ್ತೆ. ಇಲ್ಲಿ 6 ಡೇಸ್ ಎ ವೀಕ್ ಅಂತ ಅಂದರೆ ಸಂಡೇ ಒಂದೇ ದಿನ ಆಫ್ ಇರುತ್ತೆ. ನಾವೇನಾದ್ರು ಸೆಲೆಕ್ಟ್ ಆದರೆ ಇಲ್ಲಿ 6 ಡೇಸ್ ವರ್ಕ್ ಕೂಡ ಮಾಡಬೇಕು ಅಂತ ಹೇಳಿದ್ದಾರೆ. ಇದೊಂದು ಎಜುಕೇಷನ್ ಅಂದರೆ ಲರ್ನಿಂಗ್ ಆ್ಯಪ್ ಆಗಿರುತ್ತೆ. ಮತ್ತು ನಾನು ಈ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿರ್ತೀನಿ. ಜಸ್ಟ್ ಅಪ್ಲೈ ಅಂತ ಕ್ಲಿಕ್ ಮಾಡಿ, ಇದು ಅಪ್ಲೈ ಆಗುತ್ತೆ ನೌಕರಿಯಲ್ಲಿ. ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ ಮತ್ತು ನೀಡ್ ಇರೋರ್ಗೂ ಕೂಡ ಶೇರ್ ಮಾಡಿ. ಸೊ ಎಲ್ರಿಗೂ ಆಲ್ the best. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ nice day, bye, thank you.